ಬೇಸಿಕಲಿ ನೀವು ಅಗ್ರಿಕಲ್ಚರ್ ಗ್ರ್ಯಾಜುಯೇಟ್ ಅಲ್ಲ.
ಹಾಂ, ಇಲ್ಲ ಸರ್.
ನಿಮ್ಮ ಶಿಕ್ಷಣದ ಹಿನ್ನೆಲೆ ಏನು?
ನಾ ಒಂಬತ್ತನೇ ತನಕ ಕಲ್ತೀನಿ ರೀ.
ಹ್ಞೂ
ಒಂಬತ್ತನೇ ತನಕ ಕಲ್ತು ಇಲ್ಲೇ ನಮ್ಮಲ್ಲೇ ಬರ್ತಾರೆ ಸರ್ ಹುಡುಗರು, ಅದನ್ನೇ ಪಿ ಎಚ್ ಡಿ ಮಾಡಕ್ಕೆ ಅದನ್ನೇ ರೀ.
ನೋಡಿರಿ, ಒಂಬತ್ತನೇ ಕ್ಲಾಸ್ ಕಲ್ತವ್ರ ಹತ್ರ ಪಿ ಎಚ್ ಡಿ ಮಾಡೋರು ಅಧ್ಯಯನಕ್ಕಾಗಿ ಬರೋಷ್ಟು ನೀವು ಬೆಳೆದಿರಿ.
ಅದನ್ನೇ. ಹಾಂ.
ನಾಮದೇವ ಮೇತ್ರೆ. ನಾಮದೇವ ಮೇತ್ರೆ ಅವರು ಒಬ್ಬ ಬಡ ಕುಟುಂಬದ ರೈತನ ಮಗ ಆದ್ರೂ ಇವರು ಇತರೆ ರೈತರಿಗೆ ಮಾರ್ಗದರ್ಶಕರಾಗಿದ್ದಾರೆ. ಅದು ಹೇಗೆ ಅನ್ನೋದನ್ನ ನಾವು ಇವತ್ತು ನೋಡೋಣ ಬನ್ನಿ. ನಾಮದೇವ ಮೇತ್ರೆ ಅವರು ಒಂದು ಒಂದು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ತಂದೆ ಚಂದ್ರಪ್ಪ ಮೇತ್ರೆ, ತಾಯಿ ನಿಂಗಮ್ಮ ಇವರ ಉದರದಲ್ಲಿ ಜನಿಸಿದರು. ಬಡತನ ಕುಟುಂಬದಲ್ಲಿ ಜನಿಸಿದ ಇವರ ಬಾಲ್ಯದ ಜೀವನ ತುಂಬಾ ಕಷ್ಟಕರವಾಗಿತ್ತು. ಆರ್ಥಿಕ ಸಮಸ್ಯೆ ಇರುವುದರಿಂದ ಇವರ ವಿದ್ಯಾಭ್ಯಾಸ ಕೇವಲ ಒಂಬತ್ತನೇ ತರಗತಿ. ಇವರು ಹುಟ್ಟಿ ಬೆಳೆದ ಊರು ಘೋಗ. ಆರ್ಥಿಕ ಸಮಸ್ಯೆಯಿಂದಾಗಿ ಶಾಲೆ ಕಲಿಯೋದನ್ನ ಬಿಟ್ಟು ಹದಿನೇಳನೇ ವಯಸ್ಸಿನಲ್ಲಿ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕೂಲಿ ಕೆಲಸ ಮಾಡಲು ಮುಂಬೈಗೆ ತೆರಳಿದ್ರು. ದಿನಾಲೂ ಕೂಲಿ ಕೆಲಸ ಮಾಡುತ್ತಾ ತಮ್ಮ ಜೀವನ ನಡೆಸುತ್ತಿದ್ರು. ಎರಡ್ ಸಾವಿರದ ನಾಲ್ಕು ಮೇ ಹನ್ನೊಂದರಂದು ಲಕ್ಷ್ಮೀಬಾಯಿ ಅನ್ನೋರನ್ನ ವಿವಾಹವಾಗುತ್ತಾರೆ. ಹಾಗೆ ಇವರಿಗೆ ಪ್ರಸ್ತುತವಾಗಿ ಎರಡು ಹೆಣ್ಣು ಮಕ್ಕಳು ಮತ್ತು ನಾಲ್ಕು ಗಂಡು ಮಕ್ಕಳಿದ್ದಾರೆ.
ನಂತರ ಎರಡು ಸಾವಿರದ ಎಂಟರಲ್ಲಿ ಸ್ವಂತ ಊರಾದ ಘೋಗಾಗೆ ಮರಳಿದ್ರು. ಅವರದೇ ಆದ ನಾಲ್ಕು ಎಕರೆ ಹೊಲದಲ್ಲಿ ಉಳುಮೆ ಮಾಡಲು ಪ್ರಾರಂಭಿಸಿದ್ರು. ಅದರಲ್ಲಿ ಇಳುವರಿ ಮಾಡುತ್ತಾ, ತರಕಾರಿ ಬೆಳೆಯುತ್ತಾ ಬಂದಿರುವ ಹಣದಲ್ಲಿ ತಮ್ಮ ಜೀವನ ನಡೆಸುತ್ತಿದ್ರು. ಮುಂದೆ ಇವರಿಗೆ ಕೆಲವು ಕೃಷಿ ತಜ್ಞರ ಪರಿಚಯವಾಯಿತು. ಅವರ ಸಲಹೆ ಮೇರೆಗೆ ನರ್ಸರಿ ಮಾಡಲು ನಿರ್ಧರಿಸಿದ್ರು. ಇವರಿಗೆ ಸಲಹೆ ನೀಡಿದ ತಜ್ಞರಾದ Doctor C R Konda, Ravi Deshmukh, Sunil Kumar N M, Doctor Mallikarjun, Doctor R L Jadhav, Sunil Kulkarni ಇವರ ಮಾರ್ಗದರ್ಶನದಿಂದ ಕೇವಲ ಇಪ್ಪತ್ತು ಗುಂಟೆ ಜಾಗದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಸು ನರ್ಸರಿ ಪ್ರಾರಂಭಿಸಿದ್ರು. ಬೇರೆಯವರ ಹೊಲದಲ್ಲಿ ಬಿದ್ದಿರುವ ಟ್ರೇ ತಂದು ಅದರಲ್ಲಿ ಸಸಿ ಬೆಳೆಸೋದ್ರ ಮೂಲಕ ನರ್ಸರಿ ಪ್ರಾರಂಭಿಸಿದ್ರು. ಅಂದು ಇಪ್ಪತ್ತು ಗುಂಟೆಯಲ್ಲಿ ಪ್ರಾರಂಭಿಸಿದವರು ಇಂದು ಆರು ಎಕರೆಯಲ್ಲಿ ನರ್ಸರಿ ಮಾಡ್ತಿದ್ದಾರೆ. ಮೊದಲು ನಾಲ್ಕು ಎಕರೆ ಭೂಮಿ ಹೊಂದಿದ್ದ ಇವರು ಇಂದು ಇಪ್ಪತ್ತೆಂಟು ಎಕರೆ ಭೂಮಿಗೆ ಒಡೆಯರಾಗಿದ್ದಾರೆ. ಆಸು ನರ್ಸರಿಯಲ್ಲಿ ಕಬ್ಬು, ಪಪ್ಪಾಯಿ, ಕಲ್ಲಂಗಡಿ, ಬದನೆಕಾಯಿ, ಟೊಮ್ಯಾಟೊ, ಮೆಣಸಿನಕಾಯಿ, ಹೂಕೋಸು, ಎಲೆಕೋಸು, ಹಾಗಲಕಾಯಿ ಹಾಗೂ ಬೇರೆ ಬೇರೆ ತಳಿಯ ಹೂಗಳು ಮತ್ತೆ ಸಸಿಗಳು ಬೆಳೀತಾರೆ. ನಾಮದೇವ ಮೇತ್ರೆ ಅವರಿಗೆ ಬೆನ್ನೆಲುಬಾಗಿ ಸಹೋದರ ಶಿವರಾಜ್ ಮೇತ್ರೆ ಅವರು ನಿಂತಿದ್ದಾರೆ. ಕೂಲಿ ಕಾರ್ಮಿಕರಿಗೆ ಸಂಬಳ ನೀಡುವುದರಿಂದ ಪ್ರತಿಯೊಂದು ಜವಾಬ್ದಾರಿ ವಹಿಸಿಕೊಳ್ತಾರೆ. ಕೆಲವು ವರ್ಷಗಳ ಹಿಂದೆ ನಾಮದೇವ ಮೇತ್ರೆ ಅವರು ಕೆಲಸಕ್ಕೆ ಅಂತ ಮುಂಬೈಗೆ ಹೋಗಿದ್ದ ಅವರು ತಮ್ಮ ನರ್ಸರಿಯಲ್ಲಿ ನೂರ ಇಪ್ಪತ್ತಕ್ಕೂ ಹೆಚ್ಚು ಮಹಿಳೆಯರು, ಮೂವತ್ತಕ್ಕೂ ಹೆಚ್ಚು ಪುರುಷರಿಗೆ ಕೆಲಸ ಕೊಟ್ಟಿದ್ದಾರೆ. ಕೂಲಿ ಕಾರ್ಮಿಕರಿಗೆ ಪ್ರತಿದಿನ ಸಂಬಳ ಕೊಡುತ್ತಾರೆ. ಇವರು ಒಂದು ದಿನದಲ್ಲಿ ನೀಡುವ ಸಂಬಳ ಇಪ್ಪತ್ತರಿಂದ ಮೂವತ್ತು ಸಾವಿರದವರೆಗೆ ಸಂಬಳ ಕೊಡುತ್ತಾರೆ. ನರ್ಸರಿ ಜೊತೆ ಜೊತೆಗೆ ಹೈನುಗಾರಿಕೆ, ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಕೂಡ ಮಾಡಿರ್ತಾರೆ. ಇವರು ಬಳಸುತ್ತಿರುವ ಸಲಕರಣೆ ನಾಲ್ಕು ಕಬ್ಬಿನ ಕಣ್ಣು ತೆಗೆಯುವ ಯಂತ್ರಗಳು, ಎರಡು ಬಾವಿ, ಮೂರು ಬೋರ್ವೆಲ್ಗಳನ್ನ ಹೊಂದಿದ್ದಾರೆ. ಇವರು ಸಾವಯವ ಗೊಬ್ಬರ ಬಳಸುತ್ತಾರೆ. ಇದರಿಂದ ಅತಿ ಹೆಚ್ಚಿನ ಪ್ರಮಾಣದ ಫಲವತ್ತತೆ ಬರುತ್ತೆ ಮತ್ತೆ ಉತ್ತಮ ಗುಣಮಟ್ಟದ ಸಸಿಗಳು ಬರ್ತವೆ ಎನ್ನುತ್ತಾರೆ. ಪ್ರಸ್ತುತವಾಗಿ ಇವರ ಕುಟುಂಬದಲ್ಲಿ ಸಹೋದರನ ಕುಟುಂಬ ಸೇರಿ ಒಟ್ಟು ಹನ್ನೊಂದು ಜನರನ್ನ ಒಳಗೊಂಡ ಅವಿಭಕ್ತ ಕುಟುಂಬ ಹೊಂದಿದ್ದಾರೆ. ನಾಮದೇವ್ ಮೇತ್ರೆ ಅವರ ಕೃಷಿ ಕ್ಷೇತ್ರದ ಸಾಧನೆಯನ್ನ ಮೆಚ್ಚಿ ಅನೇಕ ಪ್ರಶಸ್ತಿಗಳು ಒಲಿದು ಬಂದಿವೆ. ರಾಯಚೂರು ವಿಶ್ವವಿದ್ಯಾಲಯದಿಂದ ಶ್ರೇಷ್ಠ ಕೃಷಿ ಎಂಬ ಬಿರುದು, ಬಾಗಲಕೋಟೆ ವಿಶ್ವವಿದ್ಯಾಲಯದಿಂದ ಶ್ರೇಷ್ಠ ತೋಟಗಾರಿಕೆ ಬಿರುದು, ಕೃಷಿ ರತ್ನ, ಸೂಪರ್ ಸ್ಟಾರ್ ರೈತ ಮತ್ತು ದೆಹಲಿಯಿಂದ ಮಿಲೇನಿಯರ್ ಫಾರ್ಮರ್ ಅವಾರ್ಡ್ ಹೀಗೆ ಅನೇಕ ಪ್ರಶಸ್ತಿಗಳು ಒಲಿದು ಬಂದಿವೆ. ಆಸು ನರ್ಸರಿ ಎಂದೇ ಪ್ರಸಿದ್ಧಿ ಪಡೆದಿರುವ ನಾಮದೇವ ಮೇತ್ರೆ ಅವರ ಕುರಿತು ಅಧ್ಯಯನ ಮಾಡಲು ಸಂಶೋಧನಾ ವಿದ್ಯಾರ್ಥಿಗಳು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಇವರ ತೋಟಕ್ಕೆ ಭೇಟಿ ಕೊಡುತ್ತಿದ್ದಾರೆ. ಇವರು ವೈಜ್ಞಾನಿಕವಾಗಿ ಸಸಿಗಳನ್ನ ಬೆಳೆಯುತ್ತಾರೆ. ಆದ್ದರಿಂದ ಕರ್ನಾಟಕ ಸೇರಿದಂತೆ ತೆಲಂಗಾಣ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ ಹೀಗೆ ಬೇರೆ ಬೇರೆ ರಾಜ್ಯಗಳಿಗೆ ತಾವು ಬೆಳೆದಿರುವ ಸಸಿಗಳನ್ನ ಕಳಿಸಿಕೊಡ್ತಾರೆ. ಬನ್ನಿ ಹಾಗಾದ್ರೆ ನಾಮದೇವ ಮೇತ್ರೆ ಅವರ ವಿಚಾರಗಳನ್ನ ಆಲಿಸೋಣ.
ಈಗ ನೀವು ಆರಂಭದಲ್ಲಿ ನಿಮಗೆ ನಾಲೆಜ್ ಇರಲಿಲ್ಲ ಅಂತ ಹೇಳಿದ್ರಿ.
ಹೌದು ಸರ್.
ಇದನ್ನು ಹೆಂಗೆ ಪ್ರಾರಂಭ ಮಾಡೋ ಹಂತಗಳನ್ನು ಮಲ್ಲಿಕಾರ್ಜುನ ಅವ್ರು ನಿಮ್ಗೆ ಹೇಳಿಕೊಟ್ರು?
ಅದೇ ಸರ್, ಅವ್ರ ಟ್ರೈನಿಂಗ್ ಮುಖಾಂತರ ಅವರು ಖುದ್ದು ನಮ್ಮ ಹೊಲಕ್ಕೆ ಬಂದು ಕೆಲವೊಂದು ಸಲ ಸಮಸ್ಯೆ ಆಗಿತ್ತು, ಜರ ನೀವು ಉದ್ದಕ್ಕೆ ಬಂದ್ವಿ ಅಗಿಗಳದನ್ನೇ ಹ್ಯಾಂಗೆ ಬರಬೇಕು ಹಿಂಗೆ ಇಲ್ಲಕ ಇದು ಕರೆಕ್ಟಾಗಿ ಇದು ಕತ್ತಲ್ದಾಗ ಚಲೋ ಬೆಳೀತದೆ, ಇದು ಬೀಜ ಮೊಳಕೆ ಕತ್ತಲು ಬೇಕು ಇದಕ್ಕಂತ ಮುಚ್ಲಕ್ಕೆ ಹಚ್ದೆ ರೀ.
ಹ್ಞೂ ಹ್ಞೂ
ಮುಚ್ಚಿ ಮೊಳಕೆ ಬರ್ತಿಲ್ಲ ತಡ ಇದು ಫೀಲ್ಡ್ದಾಗ ಇಟ್ಟೇವೆ ರೀ.
ಹ್ಞೂ
ಫೀಲ್ಡ್ದಾಗ ಇಟ್ಟು ಮತ್ತೊಂದು ಹನ್ನೆರಡು ದಿನ ಆದಮೇಲೆ ಇದಕ್ಕೆ ರೋಗ ಬರ್ತಾವಂತ ಫಂಗಸ್ ಮತ್ತಂತಂತಂದು ಬ್ಯಾಕ್ಟೀರಿಯಾ ನಾಶಕಗಳು ಸ್ವಲ್ಪ ಪ್ರಮಾಣದಾಗ ಸ ಇದು ಮಾಡಬೇಕು. ಮತ್ತು ಹನ್ನೆರಡು ದಿನ ಆದಮೇಲೆ ಇದಕ್ಕೆ ನ್ಯೂಟ್ರಿಯೆಂಟ್ ಅದನ್ನೇ ಕಮ್ಮಿ ಆಯ್ತದ, ಇದಕ್ಕೆ ಬೇರೆ ಕೆಳಗೆ ಬಿಟ್ಟಿಂದಿರಲ್ಲ. ಹನ್ನೆರಡು ದಿನ ಆದಮೇಲೆ ಮ್ಯಾಲಿಂದ ಮೈಕ್ರೋ ನ್ಯೂಟ್ರಿಯೆಂಟ್ ಒದಗಿಸ್ಬೇಕು ಇದಕ್ಕೆ ಅಂತ ಹೇಳ್ಕೊಟ್ರು ಸರ್ ಎಲ್ಲರು.
ನೀವು ಬಾಂಬೆಗೆ ಹೋಗಿದ್ದೆ ಅಂತ ಹೇಳಿದ್ರಿ.
ಹಾಂ ಸರ್.
ಏನು ಕಾರಣಕ್ಕೆ ನೀವು ಮುಂಬೈಗೆ ಹೋಗಿ ಅಲ್ಲಿ ಕೆಲಸ ಮಾಡಿದ್ರಿ?
ಮುಂಬೈ ಹೊಲಕ್ಕೆ ಸರ ಆರ್ಥಿಕ ಇದು ಇದ್ದಿಲ್ಲ ರೀ, ಇಲ್ಲಿ ಪೈಲೆ ಊರಾಗ ಕೆಲಸ ಭೀ ಸಿಗ್ತಿದ್ದಿಲ್ಲ ರೀ.
ಹ್ಞೂ
ಏನಾರ ಇದು ಮಾಡ್ಬೇಕಂತ ಅಲ್ಲೇ ಹೋದೆವು ಸರ್. ಅಲ್ಲಿ ಏಳು ವರ್ಷ ಕಿರಾಣಿ ದುಕಾನ್ದಾಗ ಕೆಲಸ ಮಾಡ್ದೇವು ರೀ.
ಹ್ಞೂ
ಕಿರಾಣಿ ದುಕಾನ್ದಾಗ ಕೆಲಸ ಮಾಡಿ ಮತ್ತೆ ಇಲ್ಲಿ ಅಲ್ಲಿ ಮದುವೆ ಆದ್ಮೇಲೆ ಅಲ್ಲಿ ಎಲ್ಲ ಇದಾಗಲ್ಲ ಹೋಯ್ತು ರೀ. ಅಂದ್ರೆ ಇರೋದು ಸ್ಲಮ್ದಾಗ ಹಾಂ ಜೀವನ ನಡ್ಸಕ್ಕೆ ತಕ್ಲೀಫ್ ಆಲತ್ತು ರೀ.
ಜೀವನ ನಡ್ಸಕ್ಕೆ.
ಸ್ಲಮ್ದಾಗ ಇರ್ಲಕ್ಕ ಜರ ಹಿಡ್ಸಲ್ಲ ಹೋಯ್ತು ರೀ. ಅದಕ್ಕೆ ತಿರುಗಿ ಊರ ಕಡೆ ಹೋಗಿ ಏನಾರ ಮಾಡಬೇಕು ಅಂತ ಈ ಕಡೆ ಬಂದು ಸ್ಟಾರ್ಟ್ ಮಾಡ್ದೇವು ಸರ್.
ಈಗ ಆ ಸಸ್ಯೋದ್ಯಮ ಶುರು ಮಾಡಿದ್ರಲ್ಲ, ಎಷ್ಟು ವರ್ಷ ನೀವು ಕಷ್ಟಪಟ್ರಿ ಈ ಹಂತಕ್ಕೆ ಬರಬೇಕಾದ್ರೆ?
ಸರ್ ಇಲ್ಲಿ ನಾವು ಹದಿನೈದು ವರ್ಷ ಹಿಡ್ದು ನಾವು ಇಲ್ಲಿ ಕೃಷಿದಾಗ ಇದು ಮಾಡ್ತಿದ್ದೇವೆ ರೀ. ಇದು ಒಂದು ಆರೂವರೆ ವರ್ಷ ಐತೆ ರೀ ಸಸ್ಯ ಚಾಲು ಮಾಡಿರಿ.
ಹ್ಞೂ
ಡೈಲಿ ಒಂದು ದಿನಕ್ಕೆ ಮೂರು ಲಕ್ಷ ಉತ್ಪಾದನೆ ಮಾಡ್ತೇವೆ ರೀ, ಮೂರು ಲಕ್ಷ ಹೊರಗೆ ಹೋಯ್ತಾವೆ ರೀ. ಲಾಭದಾಯಕ ಅದ ಸರ. ಬೇಡಿಕೆ ತಕ್ಕಂತೆ ನಾವು ಅನುಗುಣವಾಗಿ ನಾವು ಹಾಕ್ದೇವು ಅಂತಂದ್ರೆ ನಮಗೆ ಇದಾಯ್ತು ರೀ.
ಹ್ಞೂ
ಬೇಡಿಕೆ ಇಲ್ಲದೆ ನಾವು ಜಾಸ್ತಿ ಹಾಕೊಂಡು ಬಿಟ್ಟೇವು ಅಂತಂತಂತಂದ್ರೆ ಇವು ಹೆಂಗಿರ್ತಾವೆ ಸಸಿಗಳು ಕರೆಕ್ಟ್ ಟೈಮಿಗೆ ಹೋಗಿ ರೈತರು ಹೊಲ್ದಾಗ ಕುಂತ್ರೆ ಅದು ಚಲೋ ಬೆಳಿತದೆ ರೀ.
ಹ್ಞೂ
ಒಂದು ವೇಳೆ ಇದು ದೊಡ್ಡವಾಗಿ ಇಲ್ಲೇ ಇದು ಅಂತಂತಂತಂತಂದ್ರೆ ಅಲ್ಲಿ ಹೋಗಿ ಹೋಗಾಟ್ಕೆನೆ ಹೂವು ಬರೋದು ಅಂದ್ರೆ ಬೆಳವಣಿಗೆ ಇದೈತೆ ರೀ, ಕುಂಠಿತ ಐತೆ.
ಹ್ಞೂ ನೀವು ಹೆಚ್ಚು ಉತ್ಪಾದನೆ ಮಾಡಿ ಇಟ್ಕೋಬಾರ್ದು.
ಹೆಚ್ಚಿಗೆ ಉತ್ಪಾದನೆ ಮಾಡಕ್ಕೆ ಬರಲ್ಲ ರೀ ಇದು. ಯಾಕಂತಂದ್ರೆ ಇಪ್ಪತ್ತೆರಡು ದಿನದಾಗ ನಾವು ಇದಕ್ಕೆ ಕಿವಿಗೆ ಟಮಾಟಂದು ಬದ್ನೆಕಾಯಿ ಇದು ಟಮಾಟಂದು ಗೋಬಿದು ಅದನ್ನೇ ಇಪ್ಪತ್ತೆರಡು ದಿನದ ಇಪ್ಪತ್ತೈದು ದಿನ ತನಕ ಕೊಡ್ತೇವೆ ರೀ. ಅದೇ ಮೂವತ್ತು ಮೂವತ್ತೆರಡು ದಿನ ಮ್ಯಾಲೆ ಹೋಯ್ತು ಅಂತಂತಂತಂದ್ರೆ ಅದು ಸಣ್ಣದಿದ್ದಾಗೆ ಹೂವು ಬರ್ಲಕ್ಕೆ ಚಾಲು ಆಯ್ತು ರೀ, ಗ್ರೋತ್ ಆಗಲ್ಲ ರೀ,
ಹ್ಞೂ ಅದನ್ನು ಜಮೀನಲ್ಲಿ ಹಚ್ಚೋಕ್ಕಾಗಲ್ಲ ತೋಟದಲ್ಲಿ?
ತೋಟದಲ್ಲಿ ಹಚ್ಲಕ್ಕಾಗಲ್ಲ ರೀ.
ಹ್ಞೂ
ಅಂದ್ರೆ ಬೆಳವಣಿಗೆ ಬರಲ್ಲ ಸರ್ ಅದು ರೀ.
ಹ್ಞೂ
ಅಂದ್ರೆ ಇಪ್ಪತ್ತೆರಡು ದಿನದ ಹಿಡ್ದು ಇಪ್ಪತ್ತೈದು ದಿನ ತನಕ ಸರಿಯಾಗಿ ಕೊಟ್ಟೆವು ಅಂತಂದ್ರೆ ಇದಾಯ್ತು ರೀ. ಮತ್ತು ಕಲ್ಲಂಗಡಿದು ಅಂದ್ರೆ ಹದಿನಾಲ್ಕು ದಿನದ ಹಿಡ್ದು ಹದಿನೆಂಟು ದಿನ ತನಕ ಕೊಡ್ತೇವೆ ರೀ.
ಹ್ಞೂ
ಕಬ್ಬಿಂದು ಮೂವತ್ತೈದು ದಿನದಾಗ ರೈತ್ರಿಗೆ ಕೊಡ್ತೇವೆ ರೀ.
ಈಗ ನೀವು ಈ ಕ್ಷೇತ್ರದಲ್ಲಿ ನಿಮ್ಮ ಫ್ಯಾಮಿಲಿಯವರು ಯಾರ್ಯಾರು ತೊಡಗಿಸ್ಕೊಂಡಿದ್ದೀರಿ?
ಹಾಂ ಸರ್. ನಾನು, ನಮ್ಮ ಅಣ್ಣ ರೀ, ಮನೆಯವರೆಲ್ಲ ರೀ, ಆರು ಜನ ಮಕ್ಕಳು ಅದಾರ ರೀ.
ಹ್ಞೂ ಹ್ಞೂ
ನಾವು ಇಬ್ಬರು ಎಂಟು ಮಂದಿ ಇಲ್ಲಿ ಇದು ಮಾಡ್ತೀವಿ ಸರ್. ಆಳು ಅಂತಂದ್ರೆ ನಾವು ಅವ್ರಿಗೆ ಎಷ್ಟು ತಕ್ಲೀಫ್ ಆಗ್ಬಿಡಲ್ಲ ರೀ ಕೆಲಸ ಮಾಡೋರಿಗೆ ಅದನ್ನೇ ರೀ. ನಾವು ಭೀ ಬೇರೆ ಜಾಗ ಮಾಡಿ ಇದ್ದೇವೆ ಅಂತ ಅವ್ರಿಗೆ ಯಾಕೆ ಮಾಡ್ತಾರೆ ಅಂತಂತಂದ್ರೆ ಎಲ್ಲ ನಡೆಯಲ್ ಕಡೆಯಿಂದ ಮಾಡೋದು, ಅವ್ರಿಗೆ ಎಷ್ಟು ಯಾವುದೇ ತೊಂದರೆ ಆಗಲ್ದಪ್ಲೆ ನೋಡ್ಕೊತಾ ಇದ್ದೇವೆ ಸರ್.
ಹ್ಞೂ ಹ್ಞೂ
ಅಂದ್ರೆ ಈಗ ಏನು ಭೀ ಅವ್ರದ್ದು ಹೆಲ್ತ್ ಇಶ್ಯೂ ಇತ್ತು, ಮನೆಗೆ ಯಾವ್ದು ಪ್ರಾಬ್ಲಮ್ ಇತ್ತು ಅವ್ರದ್ದು, ಮತ್ತಂದ್ರೆ ಮದ್ವೆ ಪಿದಿ ಅದನ್ನೇ ಮಕ್ಳದ್ದು ಅದನ್ನೇ ಇದ್ದರು ಭೀ ಅವ್ರಿಗೆ ಹೆಲ್ಪ್ ಅದನ್ನೇ ಮಾಡ್ತೇವೆ ಸರ್.
ನೀವು ಫ್ಯಾಮಿಲಿ ಮೆಂಬರ್ಸ್ ಥರ ಅವ್ರನ್ನ ಟ್ರೀಟ್ ಮಾಡ್ತೀರಿ.
ಹಾಂ ರೀ. ನಾ ಒಂಬತ್ತನೇ ತನಕ ಕಲ್ತೀನಿ ರೀ.
ಹ್ಞೂ
ಒಂಬತ್ತನೇ ತನಕ ಕಲ್ತು ಇಲ್ಲೇ ನಮ್ಮಲ್ಲೇ ಬರ್ತಾರೆ ಸರ್ ಹುಡುಗರು ಅದನ್ನೇ ಪಿ ಎಚ್ ಡಿ ಮಾಡಕ್ಕೆ ಅದನ್ನೇ ರೀ.
ನೋಡಿರಿ, ಒಂಬತ್ತನೇ ಕ್ಲಾಸ್ ಕಲ್ತವ್ರ ಹತ್ರ ಪಿ ಎಚ್ ಡಿ ಮಾಡೋರು ಅಧ್ಯಯನಕ್ಕಾಗಿ ಬರೋಷ್ಟು ನೀವು ಬೆಳೆದಿರಿ.
ಅದನ್ನೇ ಹಾಂ
ಅಂದರೆ ಒಬ್ಬ ಮನುಷ್ಯ ಜೀವನದಲ್ಲಿ ಸಾಧನೆ ಮಾಡಲಿಕ್ಕೆ ಶೈಕ್ಷಣಿಕ ಅರ್ಹತೆ ಮುಖ್ಯ ಅಂತೀರೋ, ಅನುಭವ ಮತ್ತು ಆಸಕ್ತಿ ಮುಖ್ಯ ಅಂತೀರೋ?
ಸರ್. ಆಸಕ್ತಿ ಇದ್ದರೆ ಮಾಡ್ಲಕ್ಕೈತೆ ರೀ. ಸ ಒಣ ಕಲ್ತೇವೆ ಅಂತಂತಂದ್ರೆ ಭೀ ಏನು ಭೀ ಆಸಕ್ತಿ ಇಲ್ಲ ಹೋಯ್ತಂದ್ರೆ ಏನು ಭೀ ಮಾಡಕ್ಕೆ ಬರಲ್ಲ ರೀ.
ಹ್ಞೂ ಹ್ಞೂ
ಅಂದ್ರೆ ನಮಗೆ ಮುಂದಕ್ಕೆ ಹೋಗ್ಬೇಕು ಅಂಬೋದು ಇದು ಇರ್ತೇವೆ. ಅಧ್ಯಯನ ಇದ್ರಾಗ ಏನದ ಏನಿಲ್ಲ ಎಲ್ಲ ಕೇಳಿ ನೋಡ್ಕೊತ ಹೋದೆವು ಅಂತಂತಂದರೆ ಮತ್ತೊಂದು ಬರ್ಕೋತೆ ಹೋಯ್ತು ರೀ, ತಿಳ್ಕೊತೆ ಹೋಯ್ತು. ಮನ್ಸು ಕೊಟ್ಟು ಮಾಡ್ದೇವು ಅಂತಂತಂತಂದ್ರೆ ಇದ್ರಾಗ ಸಾಕಷ್ಟು ಇದು ಅದ ರೀ. ಹೊಲ ಹೊಲ ಅಂತಂತಂದ್ರೆ ಪೂರಾ ಇದಾಗ ಗಂಟು ಅದ ರೀ, ಅನ್ಲಿಮಿಟೆಡ್ ರೊಕ್ಕ ಇದ್ದಿನ ಗಂಟು ರೀ ಹೊಲ.
ಹ್ಞೂ ನಿಧಿ ಇದ್ದಂಗೆ.
ನಾವು ಹಾಂ ಅದು ಹ್ಯಾಂಗೆ ತೆಗಿಬೇಕಂಬುದು ನಾವು ಟೆಕ್ನಾಲಜಿ ನಮ್ದು ಕ್ರಿ ವಿಜ್ಞಾನ ಕೇಂದ್ರದವ್ರದ್ದು ಮಾಹಿತಿ ತೊಗೊಂಡು ಮತ್ತು ನಾವೆಲ್ಲ ಮೆಹನತ್ ಮಾಡಿದೆವು ಅಂತಂದ್ರೆ ಸಾಕಷ್ಟು ದುಡ್ಡು ಬರ್ತಾವೆ ಸರ್. ಒಂದು ಎಕರೆಗೆ ಒಂದು ಐದು ಎಕರೆ ಇತ್ತು ಅಂತಂತಂದ್ರೆ ಒಂದು ತಹಸೀಲ್ದಾರ್ ಗ್ರೇಡ್ದವ್ರಿಗೆ ಭೀ ಕಿನ್ನ ಹೆಚ್ಚಿಗೆ ಪಗಾರ ಬೀಳೋಂಥದ್ದು. ಅಂದ್ರೆ ವಿವಿಧ ಎಲ್ಲ ಬೆಳೆ ಮಾಡ್ಬೇಕಾಯ್ತು ರೀ ಒಳಗೆ ಬಯಸಕ್ಕಾಗ್ಯದ.
ನಾಲ್ಕು ಎಕರೆ ನಿನ್ನ ಸ್ವ ಸ್ವಂತ ಜಮೀನಿತ್ತಲ್ಲ, ಈಗ ಇಪ್ಪತ್ತೆಂಟು ಎಕರೆ ರೈತರು ತೊಗೊಂಡಿರೋ ಅಥವಾ ನಿಮ್ಮ ಸ್ವತಂತ್ರವಾಗಿದೆಯಾ?
ಸ್ವಂತ ಜಮೀನು ಹಿರ್ಗೋದೈತೆ ರೀ. ಸ್ವತಂತ್ರ ಅಂದ್ರೆ ರೈತರದ್ದು ಅಂದ್ರೆ ಹಿಂಗೆ ಪರ್ಚೇಸ್ ಮಾಡಿದ್ದೇವೆ ಸರ್, ಖರೀದಿ ತೊಗೊಂಡಿದ್ದೇವೆ. ಹಾಂ, ಅಂದ್ರೆ ಹಂತ ಹಂತವಾಗಿ ತೊಗೊಂಡಿದ್ದೇವೆ, ಒಮ್ಮೆ ತೊಗೊಂಡಿದ್ದಿಲ್ಲ.
ಖರೀದಿನೇ ತೊಗೊಂಡಿದ್ದೀರಿ. ಹ್ಞೂ
ವರ್ಷಿಗೆ ಒಂದು ಎಕರೆ ಎರಡು ಎಕರೆ ಒಂದು ಎಕರೆ ಎರಡು ಎಕರೆ ತೊಗೋತಾ ಬಂದೇವೆ ಸರ್.
ಇದರಲ್ಲಿ ನಿಮ್ಮ ಮಕ್ಕಳನ್ನ ತೊಡಗಿಸ್ಕೊಳ್ತಿರೋ ಹೆಂಗೋ ನೀವು?
ಮಕ್ಳಿಗೆ ತೊಡಸ್ಕೊತೇವೆ ಸರ್ ಇದ್ರಾಗೆ ಇದು ಮಾಡಿ
ಅಲ್ಲ, ಅವ್ರು ಬೇರೆ ಬೇರೆ ಶಿಕ್ಷಣ ಪಡೆದಿರ್ತಾರಲ್ಲ,
ಪಡ್ದಾರ ಭೀ ಬರ್ತಾರೆ ಸರ್ ಅವರು.
ಬರ್ತಾರಲ್ಲ?
ಬಂದ್ರೆ ಭೀ ಅಲ್ಲಿ ಹೊಲ್ದಾಗೆ ಅದ ರೀ ಎಲ್ಲ ರೀ, ಹೊಲ್ದಾಗ ಹೊರಗೆ ಅದನ್ನೇ ಇರಲ್ಲ ಸರ್, ಬರ್ತಾರೆ ಸರ್.
ಹ್ಞೂ
ಅವ್ರಿಗೆ ಭೀ ಆಸಕ್ತಿ ಅದ ರೀ, ಮಾಡ್ತಾರೆ ಸರ್.
ಹ್ಞೂ ಅಕಸ್ಮಾತ್ ಅಕಾಲಿಕ ಮಳೆಯಾದರೆ ಇದ್ರ ಮೇಲೆ ಏನು ಪರಿಣಾಮ ಬೀರ್ತದೆ ನಿಮ್ಮ ಮೇಲೆ?
ಅಕಾಲಿಕ ಮಳೆ ಆಯ್ತು ಅಂತಂತಂದ್ರೆ ಸ್ವಲ್ಪ ಜರ ಇದಾಯ್ತು ಸರ್.
ಹ್ಞೂ
ಅಂದ್ರೆ ಹೊರಗಿರ್ತಾವಿಲ್ಲ ರೀ ಇವಾಗ ಸ್ವಲ್ಪ ಜಾಸ್ತಿ ಮಳೆ ಬಿತ್ತಂತಂತಂದ್ರೆ ತೊಂದರೆ ಆಯ್ತು ಸರ್.
ತಾವು ಇಷ್ಟೆಲ್ಲ ಸಾಧನೆ ಮಾಡಿ ಶಿಕ್ಷಣದ ಅರ್ಹತೆ ಮುಖ್ಯ ಅಲ್ಲ, ವ್ಯಕ್ತಿಯ ಪ್ರಯತ್ನ ಮುಖ್ಯ ಅನ್ನೋದನ್ನು ಸಾಬೀತು ಮಾಡಿದಿರಿ. ನೀವು ನಮ್ಮ ತಂಡದೊಂದಿಗೆ ಮಾತಾಡಿ ಇಷ್ಟೆಲ್ಲ ಪರಿಚಯ ಮಾಡಿಕೊಟ್ಟದಕ್ಕೆ ಕೃತಜ್ಞತೆಗಳು. ಜನರಿಗೆ ಇದೇ ರೀತಿ ಇದು ಉದ್ಯಮಶೀಲತೆ ಅನ್ನೋದಕ್ಕೆ ಶೈಕ್ಷಣಿಕ ಅರ್ಹತೆ ಮುಖ್ಯ ಅಲ್ಲ ಅನ್ನೋದನ್ನು ನಾವು ಕಂಡ್ಕೋಬೇಕು. ಹಾಗಾಗಿ ನೀವು ಯುವಕರಿಗೆ, ಕೃಷಿಯಿಂದ ದೂರ ಸರಿದು ಹೋಗಿರುವಂಥ ಯುವಕರಿಗೆ ಏನು ಹೇಳಕ್ಕೆ ಬಯಸ್ತೀರಿ? ಈಗ ಹತ್ತು ಸಾವಿರ ಇಪ್ಪತ್ತು ಸಾವಿರಕ್ಕೆ ಎಲ್ಲೋ ಕೆಲಸಕ್ಕೆ ಹೋಗ್ತಾರೆ.
ಅಲ್ಲಿ ಹೌದು ಸರ್, ಈಗ ಬೆಂಗಳೂರು ಸಿಟಿಗೆ ಅದನ್ನೇ ಹೋಯ್ತಾರೆ ರೀ. ಇಲ್ಲೇ ಒಂದು ಎರಡು ಎಕರೆ ಹೊಲ್ದಾಗ ನಾವು ಮಾಡ್ದೇವು ಅಂತಂತಂತಂದ್ರೆ ವರ್ಷಿಗೆ ಐದಾರು ಲಾಕ್ ರೂಪಾಯಿ ಮ್ಯಾಲೆ ಬರ್ತಾವೆ ರೀ.
ಹ್ಞೂ
ಇಲ್ಲಿ ಒಂದು ಥೋಡೆ ಆಕಳು ಇಟ್ಕೊಂಡು ಮತ್ತೊಂದು ಏನಿರ್ತದೆ, ಹೊಲ್ದಾಗ ಮಾಡೋದ್ರಿಂದ ನಮ್ಮದು ಆರೋಗ್ಯ ಏಟು ಭೀ ಇದಿರಲ್ಲ ರೀ. ಈ ಸಿಟಿದಾಗ ಇದಕ್ಕೆ ಗಾಳಿ ಸಮೇತ ಬರೋಬ್ಬರಿ ಇರಲ್ಲ ರೀ ಅಲ್ಲಿ.
ಹ್ಞೂ
ಇಲ್ಲಿಂದು ಹೆಲ್ತ್ ಭೀ ಚಲೋ ಇರ್ತದೆ ರೀ, ರೊಕ್ಕ ಭೀ ಬರ್ತದೆ ರೀ, ನೆಮ್ಮದಿ ಭೀ ಇರ್ತದೆ ರೀ ಇದ್ರಾಗ ರೀ.
ಹ್ಞೂ ಈಗ ಭಾಳ ಜನ ಹೇಳ್ತಾರೆ, ಒಂದು ಸಣ್ಣ ನೌಕರಿ ಮಾಡೋನಿಗೂ ಕನ್ಯಾ ಕೊಡ್ತಾರ, ಕೃಷಿಕನಿಗೆ ರೈತನಿಗೆ ಕನ್ಯಾ ಕೊಡಂಗಿಲ್ಲ ಅನ್ನುವಂಥ ಆರೋಪ ಇದೆಯಲ್ಲ, ಇಂಥ ಸಮಯದಲ್ಲಿ ನೀವು ಕಲ್ತಿರುವಂಥ ಹೆಣ್ಮಕ್ಳಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ, ಹೆಂಗೆ ಕೃಷಿಯಲ್ಲಿ ಒಂದು ಫಲವತ್ತತೆ ಇದೆ ಅಂತ?
ಹಾಂ. ಕನ್ಯಾ ಕೊಡಲ್ಲ ಅಂತಂತಂದ್ರೆ ಅವರು ಹೊಲ್ದಾಗ ಆರಾಮಂತ ಸಿಟಿದಾಗ ಇರ್ಬೇಕಂತಾರೆ ರೀ. ಅವ್ರು ನೋಡಿಲ್ಲ ಸರ್ ಹೊಲ ಕಡೆ ಬಂದು ಅದನ್ನೇ ರೀ.
ಹಾಂ,
ಅವ್ರು ಕರೆಕ್ಟಾಗಿ ನೋಡಿದ್ರು ಅಂತಂತಂತಂದ್ರೆ ನಮ್ಮಂಥವ್ರಿಗೆ ಅದನ್ನೇ ನೋಡಿದ್ರು ಅಂತಂತಂದ್ರೆ ನನ್ನ ಮಗಳಿಗೆ ದೊಡ್ಡ ಆಫೀಸರ್ಗೆ ಕೊಡ್ಬಾರ್ದು, ಇವರಿಗೆ ಕೊಡ್ಬೇಕಂಬಲ್ಲಿ ರೈತರಿಗೆ ಕೊಡ್ಬೇಕಂತ ಇದಿರ್ತದೆ ಸರ್.
ರೈತರಿಗೆ ಕೊಡ್ಬೇಕು, ಮನಸ್ಸು ಬರ್ತದೆ.
ಅವ್ರು ಕರೆಕ್ಟಾಗಿ ಇದು ಮಾಡಿಲ್ಲ ರೀ.
ಹ್ಞೂ ಇದನ್ನು ಕೃಷಿಯನ್ನು ನೀವು ಉದ್ಯಮವಾಗಿ ಮಾಡ್ಕೊಂಡಿದ್ರಿಂದ ನಿಮ್ಗೆ ವ್ಯವಸ್ಥಿತವಾದ ಲಾಭ ಇದೆ.
ಹಾಂ
ಹಾಗಾಗಿ ನೀವು ಇದರಲ್ಲಿ ಸಾಧನೆ ಮಾಡಿದಿರಿ.
ಹೌದು.
ತಾವು ನಮ್ಮೊಂದಿಗೆ ಇಷ್ಟೊತ್ತು ಮಾತಾಡಿದ್ದಕ್ಕೆ ತಮಗೆ ತಂಡದ ಪರವಾಗಿ, ವಚನ ಸಮೂಹ ಸಂಸ್ಥೆ ಮತ್ತು ವಚನ ಟಿ ವಿ ಪರವಾಗಿ ಶರಣು ಶರಣಾರ್ಥಿಗಳು.
ಶರಣ ಶರಣ.